ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವ ಬಸವ ಜಯಂತಿ 2025ರ ಹಾರ್ದಿಕ ಶುಭಾಶಯಗಳು. ಕಲಬುರಗಿ Basava Samithi ಡಾಕ್ಟರ್ BD Jatti ವಚನ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಕಲಬುರಗಿ ಇಂದಿನ ಉದ್ಘಾಟನಾ ಕಾರ್ಯಕ್ರಮದ ಈ ಸಮಾರಂಭದಲ್ಲಿ ನಾವು ನೀವೆಲ್ಲ ಸೇರಿದ್ದೇವೆ. ಉದ್ಘಾಟನಾ ಸಮಾರಂಭದ ಅತಿಥಿ ಗಣ್ಯರನ್ನು ನಾನು ವೇದಿಕೆಗೆ ಆಹ್ವಾನಿಸ ಬಯಸ್ತೇನೆ. ಕಾಯಕ ಸಮಾಜದ ಶರಣರಾಗಿರುವಂಥ ಶ್ರೀ ಮಲ್ಲಿಕಾರ್ಜುನ್ ಗಾಜ್ರೆ, ಅಧ್ಯಕ್ಷರು ಡೋಹರ ಕಕ್ಕಯ್ಯ ಸಮಾಜ ಕಲಬುರಗಿ, ವೇದಿಕೆಗೆ ಆಗಮಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಶ್ರೀ ಶರಣಕುಮಾರ್ ಬಿಲ್ಲಾಡ್, ಅಧ್ಯಕ್ಷರು ಜಿಲ್ಲಾ ಗಾಣಿಗ ಸಮಾಜ ಕಲಬುರಗಿ. ಶ್ರೀ ಅಪ್ಪಾರಾವ್ ಅತ್ನೂರ್, ಮುಖಂಡರು ಜಿಲ್ಲಾ ಗಾಣಿಗ ಸಮಾಜ ಕಲಬುರಗಿ. ಶ್ರೀ ಈರಣ್ಣ ಹಡಪದ್, ಅಧ್ಯಕ್ಷರು ಜಿಲ್ಲಾ ಹಡಪದ ಸಮಾಜ ಕಲಬುರಗಿ ಅಣ್ಣನವರು ವೇದಿಕೆಗೆ ಆಗಮಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತೇನೆ. ಜೊತೆಗೆ ಇಂದಿನ ಅನುಭವವನ್ನು ನೀಡಲಿಕ್ಕೆ ಆಗಮಿಸಿರುವಂಥ ಡಾಕ್ಟರ್ ಜಯಶ್ರೀ ದಂಡೆ, ಉಪಾಧ್ಯಕ್ಷರು ಕಲಬುರಗಿ ಬಸವ ಸಮಿತಿ ವೇದಿಕೆಗೆ ಆಗಮಿಸಬೇಕು ಅಂತ ಅವರಲ್ಲಿ ಆಗಿರುವಂಥ ಡಾಕ್ಟರ್ ವಿಲಾಸವತಿ ಖೂಬಾ ಅವ್ವನವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಅವರಲ್ಲಿ ನಾನು ವಿನಂತಿಸಿಕೊಳ್ತೇನೆ. ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷೀಯ ನುಡಿಗಳನ್ನು ಆಡಲಿರುವಂಥ ಮಾತುಶ್ರೀ ಡಾಕ್ಟರ್ ದಾಕ್ಷಾಯಣಿ ಎಸ್ ಅಪ್ಪ, ಚೇರ್ಪರ್ಸನ್, ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ನಮ್ಮೊಂದಿಗೆ ವೇದಿಕೆಯಲ್ಲಿ ಉಪಸ್ಥಿತರಿರಲಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇಂದಿನ ಈ ಕಾರ್ಯಕ್ರಮವನ್ನು ಬಸವ ಪ್ರಾರ್ಥನೆ, ವಚನ ಪ್ರಾರ್ಥನೆಯೊಂದಿಗೆ ನಾವೆಲ್ಲ ಆರಂಭಿಸೋಣ. ವಚನ ಪ್ರಾರ್ಥನೆಗಾಗಿ ಶರಣಗಣಗಳು ಎದ್ದು ನಿಲ್ಲಬೇಕಾಗಿ ಪ್ರಾರ್ಥಿಸ್ತೇನೆ.
ಬಸವ ಬಸವ ಬಸವ. ಹರ ಬಸವಾಯ ನಮಃ, ಪ್ರಭು ಬಸವಾಯ ನಮಃ, ಗುರು ಬಸವಾಯ ನಮಃ, ಲಿಂಗ ಬಸವಾಯ ನಮಃ, ಜಂಗಮ ಬಸವಾಯ ನಮಃ, ಭಸ್ಮ ಬಸವಾಯ ನಮಃ, ರುದ್ರಾಕ್ಷಿ ಬಸವಾಯ ನಮಃ, ಮಂತ್ರ ಬಸವಾಯ ನಮಃ, ಪಾದೋದಕ ಬಸವಾಯ ನಮಃ, ಪ್ರಸಾದ ಬಸವಾಯ ನಮಃ, ಚಿನ್ನಿಧಿ ಬಸವಾಯ ನಮಃ, ಚಿನ್ನಾದ ಬಸವಾಯ ನಮಃ, ಚಿದ್ಬಿಂದು ಬಸವಾಯ ನಮಃ, ಚಿತ್ಕಲ ಬಸವಾಯ ನಮಃ, ಚಿದಂಗ ಬಸವಾಯ ನಮಃ, ನಿಷ್ಪ್ರಪಂಚ ಬಸವಾಯ ನಮಃ, ನಿರಂಜನ ಬಸವಾಯ ನಮಃ, ನಿರ್ಗುಣ ಬಸವಾಯ ನಮಃ, ನಿತ್ಯತೃಪ್ತ ಬಸವಾಯ ನಮಃ, ಅಕಾರ ಬಸವಾಯ ನಮಃ, ಉಕಾರ ಬಸವಾಯ ನಮಃ, ಮಕಾರ ಬಸವಾಯ ನಮಃ, ನಕಾರ ಬಸವಾಯ ನಮಃ, ಮಕಾರ ಬಸವಾಯ ನಮಃ, ಶಿಕಾರ ಬಸವಾಯ ನಮಃ, ವಕಾರ ಬಸವಾಯ ನಮಃ, ಯಕಾರ ಬಸವಾಯ ನಮಃ, ಓಂಕಾರ ಬಸವಾಯ ನಮಃ, ಹ್ರೀಂಕಾರ ಬಸವಾಯ ನಮಃ, ಸಂಗಮೇಶ್ವರ ಬಸವಾಯ ನಮಃ, ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಬಸವಾಯ ನಮೋ ನಮಃ.
ಎಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಆತ್ಮೀಯ ಶರಣ ಬಂಧುಗಳೇ, ಶರಣರ ಬರವಣಿಗೆ ಪ್ರಾಣ ಜೀವಾಳವಯ್ಯ. ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ಳಲಿದ್ದಾರೆ. ಇಂದಿನ ಸ್ವಾಗತವನ್ನು ಬಯಸಲಿರುವಂಥವರು ಶರಣರಾದ ಉದ್ದಂಡಯ್ಯ ಸರ್ ಅವರು.
ಸರ್ವರಿಗೂ ಶರಣು ಶರಣಾರ್ಥಿಗಳು. ವಿಶ್ವ ಬಸವ ಜಯಂತಿ 2025 ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಹಾಗೂ ಆನ್ಲೈನ್ ಮೂಲಕ ಈ ಕಾರ್ಯಕ್ರಮವನ್ನು ವೀಕ್ಷಿಸಿರುವಂಥ ಎಲ್ಲ ಪೂಜ್ಯರುಗಳಿಗೂ ಸಹೃದಯ ಬಂಧುಗಳಿಗೂ ನನ್ನ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇಂದಿನ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನಾವು ಅಧ್ಯಕ್ಷತೆಯನ್ನು ವಹಿಸಲಿರುವ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಚೇರ್ಪರ್ಸನ್ ಆದ ಡಾಕ್ಟರ್ ದಾಕ್ಷಾಯಣಿ ಅಪ್ಪ ಅವರನ್ನು ನಾವು ಕೋರಿಕೊಂಡಾಗ ದಯವಿಟ್ಟು ಅವರು ಒಪ್ಪಿ ಈಗ ಆಗಮಿಸ್ತಾ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ಹೃತ್ಪೂರ್ವಕವಾಗಿ ಕಲಬುರಗಿ ಬಸವ ಸಮಿತಿ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಲಾಸ್ಟ್. ಇಂದಿನ ವಿಶೇಷ ಅಂದರೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲು ನಾವು ನಮ್ಮ ನಗರದ ವಿವಿಧ ಕಾಯಕ ಸಮಾಜದ ಶರಣರನ್ನು ಆಹ್ವಾನಿಸಿದ್ದೇವೆ. ಶ್ರೀ ಮಲ್ಲಿಕಾರ್ಜುನ ಗಾಜ್ರಿ, ಅಧ್ಯಕ್ಷರು ಡೋಹಾರ ಕಕ್ಕಯ್ಯ ಸಮಾಜ ಕಲಬುರಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಶರಣಕುಮಾರ್ ಬಿಲ್ಲಾಡ್, ಅಧ್ಯಕ್ಷರು ಜಿಲ್ಲಾ ಗಾಣಿಗ ಸಮಾಜ ಕಲಬುರಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಅಪ್ಪಾರ ವತನೂರ್, ಮುಖಂಡರು ಜಿಲ್ಲಾ ಗಾಣಿಗ ಸಮಾಜ ಕಲಬುರಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಈರಣ್ಣ ಹಡಪದ್, ಅಧ್ಯಕ್ಷರು ಜಿಲ್ಲಾ ಹಡಪದ್ ಸಮಾಜ ಅವರನ್ನು ಸಹ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನು ಈ ಉದ್ಘಾಟನಾ ದಿನದಂದು ಅನುಭವ ನೀಡಲು ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇರುವ ಡಾಕ್ಟರ್ ದಾಕ್ಷಾಯಣಿ ಎಸ್ ಅಪ್ಪ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಶರಣಾರ್ಥಿ. ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಣಿ ಎಸ್ ಅಪ್ಪ ಅವರನ್ನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇಂದಿನ ಈ ಸಮಾರಂಭದಲ್ಲಿ ಬಸವಣ್ಣನವರ ಮಹಿಳಾ ಚಿಂತನೆಗಳು ಅನ್ನೋ ವಿಷಯದ ಮೇಲೆ ಅನುಭವ ನೀಡಲಿರುವ ಡಾಕ್ಟರ್ ಜಯಶ್ರೀ ದಂಡೆ, ಉಪಾಧ್ಯಕ್ಷರು ಕಲಬುರಗಿ ಬಸವ ಸಮಿತಿ ಕಲಬುರಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಡಾಕ್ಟರ್ ವಿಲಾಸವತಿ ಖೂಬಾ, ಅಧ್ಯಕ್ಷರು ಬಸವ ಸಮಿತಿ ಕಲಬುರಗಿ ಇವರನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನೀಡಿ ನಾನು ನನ್ನ ಈ ಒಂದು ಕಾರ್ಯಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಉದ್ದಂಡೆಯ ಶರಣರಿಗೆ ಅನಂತ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಈಗ ಕಾರ್ಯಕ್ರಮದ ಅತ್ಯಂತ ಮುಖ್ಯ ಘಟ್ಟವನ್ನು ನಾವು ತಲುಪಿದ್ದೇವೆ. ಕಾರ್ಯಕ್ರಮದ ಉದ್ಘಾಟನೆ ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿರುವಂಥದ್ದು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಹಳ ವಿಶೇಷವಾಗಿ ನಾವು ಕಾಯಕ ಸಮಾಜದ ಶರಣರಿಂದ ಹಮ್ಮಿಕೊಂಡಿರುವಂಥದ್ದು. ಮಲ್ಲಿಕಾರ್ಜುನ್ ಗಾಜ್ರೆಯವರು ಅಧ್ಯಕ್ಷರು ಡೋಹರ ಕಕ್ಕಯ್ಯ ಸಮಾಜ, ಶ್ರೀ ಶರಣಕುಮಾರ್ ಬಿಲ್ಲಾಡ್ ಅವರು ಅಧ್ಯಕ್ಷರು ಜಿಲ್ಲಾ ಗಾಣಿಗ ಸಮಾಜ, ಶ್ರೀ ಅಪ್ಪಾರಾವ್ ಅತ್ನೂರು ಮುಖಂಡರು ಜಿಲ್ಲಾ ಗಾಣಿಗ ಸಮಾಜ, ಶ್ರೀ ಈರಣ್ಣ ಹಡಪದ್ ಅಧ್ಯಕ್ಷರು ಜಿಲ್ಲಾ ಹಡಪದ ಸಮಾಜ ಹಾಗೂ ವೇದಿಕೆಯ ಎಲ್ಲ ಗಣ್ಯರಿಂದ ಈಗ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಲಿದ್ದೇವೆ.
ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಭಕ್ತಿರಸವೆಂಬ ತೈಲವನೆರೆದು, ಭಕ್ತಿರಸವೆಂಬ ತೈಲವನೆರೆದು, ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊಳಗಿ ಬೆಳಗುತ್ತಿತ್ತು ಶಿವನ ಪ್ರಕಾಶ. ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಭಕ್ತಿರಸವೆಂಬ ತೈಲವನೆರೆದು.
ಎಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಇಂದಿನ ಈ ಉದ್ಘಾಟಕರ ಪರವಾಗಿ ಮಲ್ಲಿಕಾರ್ಜುನ್ ಗಾಜರೆಯವರು, ಅಧ್ಯಕ್ಷರು ಡೋಹರ ಕಕ್ಕಯ್ಯ ಸಮಾಜ, ಈ ಒಂದು ಸಂದರ್ಭವನ್ನು ಉದ್ದೇಶಿಸಿ ನಾಲ್ಕು ಶರಣ ನುಡಿಗಳನ್ನು ನಮ್ಮೆದುರಿಗೆ ಹಂಚಿಕೊಳ್ಳಲಿದ್ದಾರೆ.
ಎಲ್ಲರಿಗೂ ಸಂಜೆಯ ನಮಸ್ಕಾರಗಳು. ಇವತ್ತಿನ ವಿಶ್ವ ಬಸವ ಜಯಂತಿಯ ಅಂಗವಾಗಿ ಈ ಅನುಭವ ಮಂಟಪದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಹಾಗೂ ಮುಖ್ಯ ಅತಿಥಿಗಳು ಅನುಭವ ಡಾಕ್ಟರ್ ಜಯಶ್ರೀ ದಂಡೆ, ಉಪಾಧ್ಯಕ್ಷರು, ವಿಷಯ ಬಸವಣ್ಣನವರ ಮಹಿಳಾ ಚಿಂತನೆಗಳು, ಮಾತೋಶ್ರೀ ಡಾಕ್ಟರ್ ದ್ರಾಕ್ಷಾಯಣಿ ಅಮ್ಮನವರೇ, ಉಪಸ್ಥಿತಿ ಡಾಕ್ಟರ್ ವಿಲಾಸವತಿ ತಾಯಿ ಖೂಬಾ ಅಮ್ಮವರೇ ಹಾಗೂ ಇವತ್ತಿನ ಮುಖಂಡರು ಜಿಲ್ಲಾ ಗಾಣಿಗ ಸಮಾಜದ ಕಲಬುರಗಿ ಅಪ್ಪಾರಾವ್ ಹತ್ನೂರವರೇ, ಅಧ್ಯಕ್ಷರು ಜಿಲ್ಲಾ ಗಾಣಿಗ ಸಮಾಜದ ಕಲಬುರಗಿ ಶ್ರೀ ಶರಣಕುಮಾರ್ ಬಿಲ್ಲಾಳುಡೆ, ಶ್ರೀ ಈರಣ್ಣ ಹಡಪದವರೇ ಮತ್ತು ಈ ಕಾರ್ಯಕ್ರಮಕ್ಕೆ ಉಪಸ್ಥಿತ ಇದ್ದಂಥ ಎಲ್ಲ ಗಣ್ಯಮಾನ್ಯರೇ, ನನ್ನ ಪ್ರಕಾರ ನಾನು ಅಮ್ಮನವರ ಜೊತೆ ಒಂದು 20 ವರ್ಷದಿಂದ ಈ ಅನುಭವ ಮಂಟಪದಲ್ಲಿ ಅವರ ಜೊತೆ ನಮ್ಮ ಸಮಾಜದ ವತಿಯಿಂದ ನಾನು ಅವರ ಜೊತೆ ಕಾರ್ಯವಹಿಸ್ತಾ ಇದ್ದೇನೆ. ಅವರು 20 ವರ್ಷ ಹಿಂದೆ ನಮ್ಮ ಅವರ ಒಂದು ಪರಿಚಯದಿಂದ ಈ ಎಲ್ಲ ಸಮಾಜದ ಒಂದು ಶರಣರನ್ನು ಒಕ್ಕಟ್ಟು ಮಾಡಿ ಅವರು ಈ ವಯಸ್ಸಿನಲ್ಲಿ ಕೂಡ ಅವರಿಗೆ ಈ ಎಲ್ಲ ಸಮಾಜಗಳನ್ನು ಒಕ್ಕಟ್ಟು ಮಾಡೋದು ಎಂಥ ಅವರಿಗೆ ಛಲ ಇದೆ. ಅದು ದೇವರು ಅವರಿಗೆ ಇನ್ನೂ ಶಕ್ತಿ ಕೊಡಲಿ. ಎಲ್ಲ ಸಮಾಜದವರಿಗೆ ಬಸವಣ್ಣನವರು 12ನೇ ಶತಮಾನದಲ್ಲಿ ಎಲ್ಲ ಸಮಾಜದ ಶರಣರಿಗೆ 770 ಶರಣರಿಗೆ ಒಂದು ಅನುಭವ ಮಂಟಪದಲ್ಲಿ ಸಾಧನೆ ಬೋಧನೆ ಕೊಟ್ಟು ಈ ಸಮಾಜವನ್ನು ಒಕ್ಕಟ್ಟು ಮಾಡಿ ನಮ್ಮ ಈ ವಿಶ್ವಗುರು ಬಸವಣ್ಣನವರು ಹಾಕಿಕೊಟ್ಟಿದ್ದ ದಾರಿ ಆ ತಾಯಿಯವರು ನಮಗೆ ಮುಂದುವರಿಸ್ತಿದ್ದಾರೆ. ಅದಕ್ಕೆ ತುಂಬ ಹೃದಯದಿಂದ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಒಳ್ಳೆಯದಿರಲಿ ಅಂತೇಳಿ ನಾನು ಆ ದೇವರಲ್ಲಿ ಬಸವಣ್ಣನ ಹತ್ರ ಬೇಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನನಗೆ ನಿನ್ನೆನೇ ಫೋನ್ ಮಾಡಿ ಹೇಳಿದರು ಅಮ್ಮನವರು, ಈ ಕಾರ್ಯಕ್ರಮ ಇದೆ ಅಂತ. ನನಗೂ ಗೊತ್ತಿದ್ದಿಲ್ಲ, ನಾನು ಭಾಳ ಸ್ವಲ್ಪ ದೂರದಲ್ಲಿದ್ದೆ, ಅಂದರೂ ಕೂಡ ಸಮಯದಲ್ಲಿ ಬಂದಿದ್ದೀನಿ, ಲೇಟಾಗಿದೆ, ಕ್ಷಮಿಸಬೇಕು. ಅದೇ ರೀತಿಯಾಗಿ ಇವತ್ತು 12ನೇ ಶತಮಾನದಲ್ಲಿ ಬಸವಣ್ಣನವರು ಇವತ್ತು ಎಲ್ಲ ಸಮಾಜಕ್ಕೆ ಒಕ್ಕಟ್ಟು ಮಾಡಿ ನಮ್ಮ ಈ ಸಮಾಜದಲ್ಲಿ ಒಡಕಿಲ್ಲದೆ ಇವತ್ತು ನಾವು ಒಕ್ಕಟ್ಟಾಗಿ ಹೋಗ್ತಾ ಇದ್ದೀವಿ. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ 12ನೇ ಶತಮಾನದಲ್ಲಿ ಬಸವಣ್ಣನವರು ಹಾಕಿಕೊಟ್ಟಿದ್ದ ದಾರಿ, ಇವತ್ತು 21ನೇ ಶತಮಾನದಲ್ಲಿ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿದ್ದ ಒಂದು ದಾರಿ, ಒಂದು ಸಂವಿಧಾನದ ಪ್ರಕಾರ ನಾವೆಲ್ಲ ಈ ದೇಶದಲ್ಲಿ ಬದುಕ್ತಾ ಇದ್ದೇವೆ. ಯಾವುದೋ ಒಂದು ಹಿರಿಯರು ಒಂದು ಮುಂದಾದರೆ ನಾವೆಲ್ಲ ಹಿಂದೆ ಹೋಗಿದ್ರೆ ಅವರು ಮುಗಿದ ಮೇಲೆ ನಾವು ಅದನ್ನು ದಾರಿ ಹಿಡ್ಕೊಂಡು ಹೋಗಿ ನಾವು ಇದು ಸಮಾಜದಲ್ಲಿ ಒಳ್ಳೆಯ ಬೆಳವಣಿಗೆ ಆಗಬೇಕಂತೇಳಿ ಇವತ್ತು ನನಗೆ ಒಂದು ಮುಖ್ಯ ಅತಿಥಿಗಳನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಚಿರಋಣಿ ಇದ್ದು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಎಲ್ಲರಿಗೆ ತುಂಬ ಹೃದಯ ಧನ್ಯವಾದ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಬಸವೇಶ್ವರ, ಜೈ ಮಹಾರಾಜ್.
ಮಲ್ಲಿಕಾರ್ಜುನ್ ಗಾಜರೆ ಶರಣರಿಗೆ ಅನಂತ ಧನ್ಯವಾದಗಳು. ಇಂದಿನ ಈ ಕಾರ್ಯಕ್ರಮದ ಅನುಭವವನ್ನು ನೀಡಲಿಕ್ಕೆ ಆಗಮಿಸಿರುವಂಥವರು ಡಾಕ್ಟರ್ ಜಯಶ್ರೀ ದಂಡೆ ಅಕ್ಕನವರು, ಉಪಾಧ್ಯಕ್ಷರು ಕಲಬುರಗಿ ಬಸವ ಸಮಿತಿ.
ಇಂದಿನ ಅನುಭವದ ವಿಷಯ ಬಸವಣ್ಣನವರ ಮಹಿಳಾ ಚಿಂತನೆಗಳು ಅನ್ನುವಂಥದ್ದು. ಡಾಕ್ಟರ್ ಜಯಶ್ರೀ ದಂಡೆ ಅಕ್ಕನವರು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯ ವಿಶ್ರಾಂತ ಪ್ರಾಧ್ಯಾಪಕರು ಮತ್ತು ಅದರ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸಿರುವಂಥವರು. ಸುಮಾರು ಕೃತಿಗಳನ್ನು, ಶರಣರ ಕುರಿತಾಗಿರುವಂಥ ಕ್ಷೇತ್ರ ಕಾರ್ಯದ ಸಂಶೋಧನಾ ಕೆಲಸಗಳನ್ನು ಅವರು ಮಾಡಿರುವಂಥವರು. ಜೊತೆಗೆ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ಅವರನ್ನು ಅರಸಿಕೊಂಡು ಬಂದಿರುವಂಥದ್ದು ಒಂದು ವಿಶೇಷ. ಈಗ ಡಾಕ್ಟರ್ ಜಯಶ್ರೀ ದಂಡೆ ಅಕ್ಕನವರು ಬಸವಣ್ಣನವರ ಮಹಿಳಾ ಚಿಂತನೆಗಳ ಕುರಿತಾಗಿ ತಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ಚಾಲೋ. ಹಲೋ ಹಲೋ, ಇಲ್ಲ, ಅವ್ರು ತಡಿ ಅನ್ನಕತ್ತಾರೆ. ಅಲ್ಲಿ ಏನೋ ಪ್ರಾಬ್ಲಮ್ ಆಗ್ಯದ, ಅಲ್ಲೇನೋ ಸಮಸ್ಯೆ ಆಗೈತಿ, ನಿಂದ್ರ ಅನ್ನಕತ್ತಾರ.